ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವವಾರಿಯು, ಗೊತ್ತಿರುವುದೊಂದೇ ದೈವವಾರಿಯು. अरे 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 क्या भैया गाना बहुत अच्छा बहुत अच्छा. ಹೌದಾ? ಹಾ, thanks ಕಣ, thanks ಕಣ ಪಾಶ. ನಿನಗೆ ಅಷ್ಟೊಂದು ಇಷ್ಟ ಆಗಿದ್ರೆ ಹಾ ಇನ್ನೊಂದು ಹಾಡೆಲ್ಲ ಹಾ ಹೇಳ್ತೀನಿ ಕೇಳಿಸ್ಕೆ. ಹಳೆ ಪಾತ್ರೆ, ಹಳೆ ಕಬ್ಬಣ, ಹಳೆ ಪೇಪರ್, ಹಳೆ ಪಾತ್ರೆ, ಕಬ್ಬಣ, ಪೇಪರ್. ಅದು ಇದ್ಯಾಕೆ ಹಿಂಗ್ ಬಂತ ನಾಡು? ಹಂಗಲ್ಲ ಕಣ ಪಾಶ ತಾಯ. ಹಳೆ ಪಾತ್ರೆ, ಹಳೆ ಕಬ್ಬಣ, ಹಳೆ ಪೇಪರ್ ತಗೊಂಬೋಗ್ರಿ. ಅರೆ ಮಂಜಿನ ಅಣ್ಣ, ನಿಮ್ದಕ್ಕೆ ಫಸ್ಟ್ಗೆ ಗಾತು ಇಲ್ಲ, ಅದು ಬಹುತ್ ಅಚ್ಚ. ಈಗ ಗಾತು ಇಲ್ಲ. ಅರೆ ಅರೆ ಅರೆ, ಗಲೀಜ್ ಗಲೀಜ್ ಹಾಟ್ಗೆ ಹೇಳ್ತೈತೆ ನಿಂದು. ನನ್ನ ಮಗನೇ, ನನ್ನ ನಾಡ್ನ ಗಲೀಜ್ ಗಲೀಜ್ ಆಡ್ಕೆ ಅಂತೀಯ? ಅದು ಇರೋದೇ ಹಂಗೆ ಕಣೋ. ಹಳೆ ಪಾತ್ರೆ ಹಳೆ ಕಬ್ಬಣ ಅಂತಾನೆ ಇರೋದು ಹಾಡು. ಓ, ಏನು ನೀನ್ ಕೇಳಿದ್ವೆ? ನೀನ್ ಕೇಳಿಲ್ವನ ಅದಕ್ಕೆ ಹಂಗ ಅನ್ನಿಸ್ತೈತೆ. ಓ, ಎಂತ ಚೆನ್ನಾಗೈತೆ ಹಾಡು. ಎಲೇ ಅಪ್ಪಯ್ಯ ನಿಲ್ಸು. ಅಗಳ ನಮ್ಮ ಜಾಕಲ ಹಂಗೆ ಕಿರಿಸ್ಕೊಂಬತ್ತೈತೆ. ಅದೇ ನಿಂತ್ಕೊಳ್ಳಿ ಒಂದ್ರ ಓಟ. ಆ ಯಾಕೆ ಹಿಂಗ್ ಬಟ್ಟ ಬಡ್ಡ ಬಡ್ಡ ಹೊಡೆಕ್ಕಿದ್ದ? ಹ, ಏನದೆ ಏನಾತು? ಅಂಗಿಂಡಿಗೆ ಹೋಗ್ಬೇಕೆ ಬರೋದ್ ಅಂಗಡಿಗೆ? ಅದ್ ಯಾತನ ಇದ್ರೆ ಇಳದಲೆ ಪಳದಲೆ ತರೋದಿದ್ರೆ ನಂಗೆ ಐದು ರೂಪಾಯಿ ಕೊಡಿ ಎಕ್ಸ್ಟ್ರಾ ನಂಗೆ, ನಾನು ಇವಾಗ ತಗೊಂಬತ್ತೀನಿ. ನೀನ್ ಯಾಕೆ ಹಂಗ್ ಹೊಡೆಯಕ್ ಹಂಗೇನ? ಥೋನ್ ಪಾಶಿರ ಅಲ್ವಲ್ಲ ಪಾಪ, ಅವ್ನು ಯಾವನನು ಈ ಹಳೆ ಪಾತ್ರೆ ನಾನು ಬಂದಿದ್ನಲ್ಲ ಕುಕ್ಕೊಂಡು ಎಲೆ ಅವ್ನ್ ನಿಲ್ಸ್ಬಿಡಗಲ್ಲ. ಏ ಎರಡು ಆ ಚೊಂಬುಗುನು ತಪ್ಲಿಗೆ ತೂತ್ ಬಿದ್ದವೆ, ಅವನ್ನ ಹಾಕಿ ಹೊಸ ಬೇಡ ತಪ್ಲೆನೋ ದಬ್ರಿನೋ ತಕಮನ ಅವ್ನ್ ನೆಗಲ್ ಬಿದ್ದವ, ಅದ್ ಎತ್ತೋದ ಉಳಿದ್ ನೋಡ್ತಾರಿ. ಹಂಗಾರೆ ನಾನು ಸೇಮ್ ಟು ಸೇಮ್ ಹಳೆ ಪಾತ್ರೆ ಒಯ್ಯಿ ಕೂಗ್ದಂಗೆ ಕೂಗಿನಿ. ಅಯ್ಯೋ ಎಂತ ದುರ್ವಿಧಿ ಇದೆಂತ ದುರ್ವಿಧಿ. ಅದೇ ಅವನು ವಾರ ವಾರ ಬತ್ತಾನಲ್ಲ ನಮಗ್ ಗೊತ್ತಿರೋನು, ಆ ಬೈ ಅಲ್ಲ ಕಣದೆ, ಅವ್ನು ಯಾರೋ ಬ್ಯಾರೆ ಊರ್ನನು. ಏ ಎಂಬತ್ತರಕ್ಕೆ ಹೋಗ್ಬಿಟ್ಟ ಸೈಕಲಕ್ ಬಂದಿದ್ರು ಚೆಚ್ಕೊಂಡ್ ತುಳ್ದು ಬಿಸಾಕಿನಮ್ಮ. ಈ ಆಯ್ತ್ ಪೂಜೆಗೆ ಪೂಜೆ ಮಾಡಿಸಿ ಎಲ್ಲನ ಚೈನ್ ಆಯಿಲ್ ಪಾಯಿಲ್ ಬಿಟ್ಕೊಂಡವನೆ. ಏನ್ ಪಾಸ್ಟಕ್ ಹೋದ ಗೊತ್ತೇ? ಈ ಕಡೆ ಹಳೆ ಪಾತ್ರೆ ಅಷ್ಟೊತ್ತಿಗೆ ಹಾಲನ್ನು ಮುಂದೆ ಮುಂದೂರಾಗಿದ್ದ. ಹ್ಮ್ ಏ ಅವನು ಎಲ್ಲ ಕಮ್ಮಿ ರೇಟಿಗೆ ಕೊಡ್ತಾನೇನೋ, ಹೋಗ್ ನೀನೇ ತಲೆ ಕೆಡಿಸ್ಕೊಂತ. ಹ್ಮ್ ನಮ್ಗೆ ಯಾವಾಗ್ಲೂ ಬರೋನು ಬರ್ತಾನಲ್ಲ ಹಳೆ ಪಾತ್ರೆ ಒಯ್ಯ, ಅವ್ರಿಗೆ ಕೊಡಿವಂತೆ ಪಾಪಚ್ಚಿ. ಆ ಅವಯ್ಯ ವ್ಯಾಪಾರ ಆಗ್ಲಿ, ಇವ್ ಯಾರ ಯಾಕೆ ಕೊಡ್ತಾ ಹೋಗಜ್ಜಿ ಸುಮ್ನೆ. ಹ್ಮ್ ಕೆಲೆ ಹಂಗಲ್ ಕಣ್ಲ ಪಾಪ, ಅವನು ಯಾವಾಗ್ಲೂ ಬತ್ತಿದ್ದಾನೆ, ಯಾಕನ ಈ ಎರಡು ವಾರದಿಂದ ಬತ್ತಾನೆ ಇಲ್ಲ, ಈ ಕಡೆಗೆ ಅಡ್ರೆಸ್ ಇಲ್ಲ. ಅದಕ್ಕೇನ ಅಂತ ಯಾರ ಒಬ್ಬಂಗ್ ಕೊಟ್ಟಿದ್ರಾಗಿತ್ತು. ಇವನ್ ತಗೆ ಒಂದ್ಸತಿ ಕೇಳ್ ನೋಡ್ಬೇಕಾಯ್ತಪ್ಪ. ಅವನ್ ಕೊಡೋ ಅಷ್ಟೇ ಕೊಡ್ತಾನ, ಇಲ್ಲ ಒಂದ್ ಐದು ರೂಪಾಯಿ ಜಾಸ್ತಿ ಕೊಟ್ರೆ ಇವನ್ಗೆ ಕೊಡೋಣ ಹೇಳು. ಹೌದೇ ಆವಯ್ಯ ಬೇಜಾರ್ ಮಾಡ್ಕಮಲ್ಲೆ. ಹ ಇವು ಇವ್ ಕೊಟ್ಬಿಟ್ರೆ ಹಳೆ ಪಾತ್ರನ ಯಾವಾಗ್ಲೂ ಕೊಡ್ತಿದ್ದಲ್ಲ, ಆವಯ್ಯ ಬೇಜಾರ್ ಮಾಡ್ಕಮಲ್ಲೆ. ಹಾ ಹೇಳೋದೇ ಪಾಪಚ್ಚಿ, ಆವಯ್ಯ ಹುಡಿಕೊಂಡ್ ಮನೆ ತಕನ ಸೈಕಲ್ ತಿಳ್ಕೊಂಬತ್ತಾನೆ, ನೀನ್ ಹೋಗಿ ಹೋಗಿ ಅವನ ಯಾರ ಹೋದ ಅಂತಾನ ಹೊಡೆಯುತ್ತಿದ್ದೆ ಅವನ್ ನಿಲ್ಸ್ಬಿಟ್ಟು ಪಾತ್ರೆಗಳಕ್ಕೆ. ಆಹಾ ಸುಮ್ಕಿರಜ್ಜಿ, ಆವಯ್ಯನ ಇವತ್ತ ನಾಳಿಕ ಬೊತ್ತನ್ ಕೊಡಿವೆಂತಿ. ಹ್ಮ್ ಆತ ಹೇಳಪ್ಪ, ಇನ್ನೇನು ನೀನ್ ಹೇಳಿದ್ಮೇಲೆ ಆತಲ್ಲ, ಅದೇನೋ ಹೇಳ್ತಾರ ನೋಡು, ಕತ್ತೆ ಮೇದ್ಮೇಲೆ ಮತ್ತೆ ಮೇವಿಲ್ಲ ಮಂಗೆ, ನಿನ್ ಬಾಯಾಗ ಬಂದ ಮೇಲೆ ವಾಲ್ಟ ಮೇಲೆ ಇನ್ನಾತ ಅದು. ಹ್ಮ್ ಆತ ಹೇಳು, ಅವನ್ಗೆ ಕೊಡನ್. ಯಪ್ಪ ಸದ್ಯ ನಮ್ಮ ಅಜ್ಜಿ ನನ್ನ ಕಂಠ ಕೇಳಿಸ್ಕೊಂಡು ಹಳೆ ಪಾತ್ರೆ ಬಂದ್ರು ಅಂತ ಹಳೆ ಓಡ್ ಬಂದೈತಲ್ಲ. ಹ ಅಷ್ಟು ಚೆನ್ನಾಗ್ ಕಾಡ್ಬಿಟ್ನ ನಾನು ಅಂತ. ಅರೆ ಹಾ ಮುಂದಿನ ಅಣ್ಣ, ಅರೆ ನಮ್ದುಗೆ ಸೆಕೆಂಡ್ ಕನ್ಪಿಗೆ ಹಾಕ್ಬಿಟ್ಟಿತ್ತು. ಎಳ ನಿಮ್ಮ ಅಜ್ಜಿಲೇ ಪಾಸ ನನ್ನ ಮಗನೇ, ನಾನು ಹಳೆ ಪಾತ್ರೆ ಕೂಗ್ದಂಗ್ ಕೂಗ್ತಂತಿದ್ನೆ ಕರ್ಕಶ ಧ್ವನಿಗೆ ಏನ. ಆ ನನ್ನ ಮಗ ಇವಂದೇನು ಚೇನಿನಂತ ಕಂಠ, ಹ ನನ್ನ ಆಡ್ಕಂತ ನನ್ನ. ಅರೆ ಮಂಜಿದ ಅಣ್ಣ, ನಮ್ಗೆ ಐಸಾ ಬೋಲಾನಿ. ಅರೆ ನಮ್ದು ಕ್ಯಾ ಬೋಲ ಅಂದ್ರೆ ಅಷ್ಟು ಅಷ್ಟು ಕರೆಕ್ಟಾಗಿ ಸೇಮ್ ಟು ಸೇಮ್ಗೆ ಹಾಕ್ಬಿಟ್ಟು ಇಲ್ಲ, ಅಷ್ಟು ಅಚ್ಚಾಗಿ ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ಹೊಗಳಿದ್ದು ನಿಮ್ಗೆ. ವಾಗಳತೀಯ ವಾಗಳತೀಯ ನನ್ನ ಮಗ ನೀನ್ ಎಂತಂಗ್ ಗೊತ್ತೇ? ಹ ಅದ್ಯಾತ ಹೇಳ್ತಾರ ನೋಡ್ ನಮ್ಮ ಮೇಷ್ಟ್ರು, ಬಗ್ಗಿದರೆ ಜುಟ್ಟು ಹಿಡಿಯುವುದು, ಎದ್ದರೆ ಕಾಲು ಹಿಡಿಯುವುದು ಅಂತಾನೆ. ಅಂತ ನನ್ನ ಮಗ ನೀನು. ಹ್ಮ್ ಅರೆ ಕ್ಯಾ ಬೋಲ್ತಾ ಮಂಜಿನ ಅಣ್ಣ, ನಿಮ್ದಿಗೆ ಜುಟ್ಟಿಗೆ ನಿಮ್ಗೆ ಕೈ ಸಾಗೆ ಹಿಡಿತಾರೆ, ನಿಮ್ಗೆ ಕಟ್ಟಿಂಗೆ ಮಾಡಿಸ್ಬಿಟ್ಟೈತೆ ಇಲ್ಲ, ನಿಮ್ಗೆ ಕೈಗೆ ನಿಮ್ಗೆ ಜುಟ್ಟು ಸಿಗೋದಿಲ್ಲ. ಯಾಕ ಒಂದ್ ಹೇಳ್ತಾ ಕಣಪ್ಪ ನೀನ್. ಹ್ಮ್ ಯಾಸಕ್ಕೆ ಹೇಳು, ಕುಕ್ಕುರ್ಸ್ಕ ಬಾ, ಬಿಸ್ಲು ಉರಿತಾಯ್ತತ್ತ. ಆಟ ಆಡಕ್ ಹೋಗೋಣ ಅಂತಂದ್ರೆ ಬುಲ್ಡೆಲ್ಲ ಸುಟ್ಟೋಕೈತಿ, ನೀರು ಸೆಕೆ ನೀರು ಸುರ್ದೋಕವಿ. ಹ್ಮ್ ಹ್ಮ್ ಅದ್ರ ಬಾತ್ಲು ಒಂದ್ ರೋಟು ನೆಳ್ಳಾಗತ್ತಕನ, ಇಲ್ಲ ಮನೆ ತಗೆ ಕೂಕಮ್ಮ ಬಾರ.
ಆಚೆಗೆ ಓಡಾಡಿ ಓಡಾಡಿನ ಈ ಬಿಸಿಲು ಜಾಸ್ತಿ ಸುಡ್ತೈತಿಲ್ಲೋ ಪಾಸ. ನಾನ್ ಆಮೇಕಿಂದ ನಿನ್ ಕಲರ್ ಆಗ್ಬಿಡ್ತೀನಿ ಅಷ್ಟೇನ. ಹ್ಮ್ ಕರೆ ಇಗ್ಲು ಮಸಿ ಆಗ್ಬಿಡ್ತೀವಿ ಇಬ್ರುನು. ಅದಕ್ಕೆ ನಾವು ಒಂದ್ ರೋಟ ಹ್ಮ್ ನೆಳ್ಳಗೆ ಕುಕಮನ ಒಂಚೂರು ಬೆಳ್ಳಗಾಗ್ತೀವಿ. ಹ್ಮ್ ಹ್ಮ್ ಬಿಸ್ಲಾಗ ಆಡೋದ್ ಬೇಡ, ಒಂಚೂರು ಬಿಸ್ಲು ಹತ್ ಕಡೆ ಹೋಗೋ ತಕನ ಮನೆಗಿರೋಣ. ಸಂಜೆ ಆಗ್ತೈತೆ ಅನ್ನುವಾಗ ಹೋಗಿ ಹ್ಮ್ ಆಟ ಆಡೋಣ. ಹಾ ಸರಿನಾ? ಹಾ ಟೀಕೆ ಬಂದಿದೆ ಅಣ್ಣ, ಟೀಕೆ. ಲೋ ಪಾಶ, ಮನೆ ದಿನ ನಮ್ಮಂತ ಬಂದಿದ್ರಲ್ಲ ಮೇಷ್ಟ್ರು, ಆ ಜಾತಿದು ಶೈಕ್ಷಣಿಕ ಆಮೇಲೆ ಆರ್ಥಿಕ ಸಮೀಕ್ಷೆ ಮಾಡ್ತೀವಿ ಅಂತಾನೆ. ಹ್ಮ್ ನಿಮ್ಮನೆ ತಕ್ಕೆ ಯಾವಾಗ ಬಂದಿದ್ರಲ್ಲ? ಅರೇ ಕ್ಯಾ ಹೋಗ ಮಾಲೂಮ್ ಮಂಜಿನ ಅಣ್ಣ. ಅರೆ ನಮ್ದುಗೆ ಮನೆದು ಹತ್ರ ಮೇಸ್ತ್ರಿಗೆ ಬಂದ್ಬಿಟ್ಟು ಬಂದ್ಬಿಟ್ಟು ಸ್ಟಿಕ್ಕರ್ಗೆ ನೋಡ್ಬಿಟ್ಟು ಸ್ಟಿಕ್ಕರ್ಗೆ ನೋಡ್ಬಿಟ್ಟು ಅರೇ ಆ ಮೇಡಮ್ ಎಸ್ ಗರ್ರೆ ನಮ್ದಿಗೆ ಬಂದಿಲ್ಲ, ಬೇರೆ ಮೇಡಮ್ಗೆ ಬಂದ್ಬಿಟ್ಟು ನಿಮಗೆ ಸಮೀಕ್ಷೆಗೆ ಮಾಡ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಬ್ಯಾಗ್ಗೆ ಹಿರಿಕೊಂಡ್ಬಿಟ್ಟು ಹೊಟ್ಬಿಟ್ಟು. ಹಾ ಹಂಗಾರೆ ನಿಮ್ ಮನೆದ ಯಾತದು ಮಾಡ್ಲಿಲ್ವೇ ಮೇಷ್ಟ್ರು? ಅರೇ ನೈ ಮಂಜಿನ ಅಣ್ಣ, ಅರೆ ನಿಮ್ದಿಗೆ ಹತ್ರ ಹೇಳ್ತಿತ್ತು ಇಲ್ಲ ಮೇಷ್ಟ್ರು. ಏ ಹ್ಞೂ ಕಣಲೋ ಪಾಶ, ಅದ್ ಯಾತದೆ ಅಂತ ಗೊತ್ತೇ? ಏ ಈಗ ಮೂರ್ ಮನೆ ಅಕ್ಕಪಕ್ಕದ ಹೋವೆ ಅಂತ ಅಂದ್ರೆ ಒಬ್ರಿಗೆ ಒಂದ್ ಮೇಸ್ತ್ರಿಗೆ ಒಂದ್ ಮನೆ ಕೊಟ್ಟಿದಾರಂತೆ, ಇನ್ನೊಂದ್ ಮನೆನ ಇನ್ನೊಬ್ರು ಮೇಸ್ತ್ರಿಗೆ ಕೊಟ್ಟಿದಾರಂತೆ. ಅಯ್ಯೋ ಪಾಪಚಿ ಮೇಡಮ್ ದಿರು ಮೇಸ್ಟ್ರುಗಳು ಅಲ್ಲಿ ತರ್ಕೊಳು ಮನೆ ಮನೆ ಹುಡಿಕೊಂಡು ಹೋಗೋದ್ ನೋಡಿದ್ರೆ ಬೇಜಾರಾಕೈತ್ ಕಣ ಪಾಶ. ಹ್ಮ್ ಕೆಲವ್ರು ಹೆಂಗ್ ಗೊತ್ತೆ ಊರೊಳಗೆಲ್ಲನ ಈ ದೊಡ್ಡ ದೊಡ್ಡ ಮನೆಯವ್ರು ಹೋಗಿದಾರಲ್ಲ ಅವರೆಲ್ಲನ ಹಾ ಬರ್ರಿ ಮೇಡಮರೇ ಅಂತಾರೆ. ಆಮೇಕಿಂದನ ಏ ಹೋಗ್ರಿ ನಮಗೆ ಕೊಡಕ್ ಇಷ್ಟ ಇಲ್ಲ, ಹೋಗ್ರಿ ಹೋಗ್ರಿ ಮುಂದ್ಕ್ ಹೋಗ್ರಿ ಅಂತಾನೆ ಈ ಭಿಕ್ಷುಕ್ತರ್ ಕಳಿಸ್ತಾರ ನೋಡು, ಹಂಗ್ ಕಳಿಸ್ತಾರ ಕಣ ಪಾಪಚ್ಚಿ. ಆ ಮೇಡಮ್ ದಿರು ಮೇಷ್ಟ್ರುಗಳು ಮಕ ನೋಡಿದ್ರೆ ಹೊಟ್ಟೆಲ್ಲ ಉರ್ದೋಕೈತ್ ಕಣ ಪಾಶ. ಅರೇ ಹಾ ಮಂಜುನ ಅಣ್ಣ, ನಿಮ್ಗೆ ಕೇಳ್ಬಿಟ್ಟಿ ತುಂಬಾ ಬೇಜಾರ್ಗೆ ಆಗ್ಬಿಟ್ಟು. ಯಾತದ್ರಲ್ಲ ಬೇಜಾರು ಅಂತ ಮಾತಾಡ್ತಿದ್ದೀರಾ? ಯಾತದ್ರು ಯಾತ್ಕ ಬೇಜಾರಾಗಿರೋದ್ ನಿಮ್ಗೆ? ಏ ಯಾತದ ಇಲ್ಲ ಕಣಲ್ಲ ಅಕ್ಕಿ, ಅದನ್ನ ಜಾತಿ ಸಮೀಕ್ಷೆ ಅಂತಾನೆ ಮೇಷ್ಟ್ರುಗಳು ಪಾಪಚ್ಚಿ ಮನೆ ಹುಡಿಕೊಂಡು ಅತ್ಲು ಇತ್ಲು ಓಡಾಡ್ತಿರ್ತಾರಲ್ಲ, ಅದನ್ ಮಾತಾಡ್ಕೊಂತಿದ್ವಿ ಅಷ್ಟೇನೆ. ಹ್ಮ್ ಹ್ಮ್ ಅದ್ ಸರಿ, ನಿಮ್ ಮನೆಗೆ ಅದಂತದ ಜಾತಿದು ಆರ್ಥಿಕ ಆಮೇಕಿಂದ ಅದ್ ಯಾವ್ದತ್ತನ ಆತೆ ನಿಮ್ದು? ನನ್ನ ಮಗ ಬಾಯಿಗೆ ಜಾಲ್ದ್ ಬರ್ತೈತಿ ಅಂತ ಆರ್ಥಿಕ ಅನ್ನೋದೊಂದ್ ಚೆನ್ನಾಗ್ ಕಲ್ತಿದ್ದೆ. ಹ್ಮ್ ಹ್ಮ್ ನಮ್ಮನೆದನು ಜಾತಿ ಗಣತಿ ಸಂಸಸ್ಸು ಆಗೋತ್ ಹೇಳು. ಹ್ಮ್ ನಮ್ಮಂತಕ್ಕೆ ಮೇಡಮರ್ ಬಂದಿದ್ರು, ನಿಮ್ಮಂತಕ್ಕೆ ಯಾರು ಬಂದಿದ್ರು? ನಮ್ಮಂತಕ್ ಮೇಷ್ಟ್ರು ಬಂದಿದ್ರಪ್ಪ. ಬಂದು ಎಲ್ಲನ ಸಮೀಕ್ಷೆ ಅದು ಇದು ಯಾತತ್ತ ಬರ್ಕೊಂಡು ಹೋದ್ರು. ನಾನು ಇಸಿ ಬಿ ಜೊತೆಗೆ ಎರಡು ಕಾರ್ ತಗೊಂಡಿದ್ನಲ್ಲ, ಅವೆಲ್ಲ ಇದಾವೆ ಕಾರು ಅಂತನ ಬರ್ಸಿದಿ ನಾನು. ಹೌದೇ? ಥೋ, ನಾನೊಂದ್ ಜೆ ಸಿ ಬಿ ತಕೊಂಡಿದ್ದೆ ಕಣಲ್ಲ. ಅಯ್ಯಯ್ಯ, ಅದಾಗೆ ಹಿಂಗೆ ತೋಡ್ತೈತಲ್ಲ ಅದು ಮುರಾಕಿಬಿಟ್ಟೆ. ಏ ಇಲ್ಲ ಅಂದಿದ್ರೆ ನಾನು ಬರ್ಸಿದೆ ಕಣ ಒಂದ್ ಜೆ ಸಿ ಬಿ ಐತೆ ಅಂತಾನೆ.
ಹಾ, ಎಂತ ಕೆಲಸ ಮಾಡ್ದಲ್ಲ ಲೋಕಿ. ಆ ವರ್ಷಕ್ಕೊಂದೊಂದ್ ಜೆ ಸಿ ಬಿ ತಗೊಂಬಂದು ಅದನ್ನು ಬರ್ಸಿಲ್ವಲ್ಲ ನೀನು. ಹಾ, ತಿರ್ಗಾ ಹಿಂಗೆ ಸಮೀಕ್ಷೆ ಮಾಡ್ತಾರೆ ನೀನ್ ಆಗಾಗ್ಲೇ ಬರ್ಸಕ್ಕೆ. ಬಂದಾಗ್ಲೇ ಬರ್ಸೋದ್ ಬಿಟ್ಟು ಯಾವನನು ಏನು ಅಂತ ಬರ್ಸಿನಿ ಅಂತಿ. ಒಂದ್ ಜೆ ಸಿ ಬಿ ಐತೆ, ಅದಕ್ಕಿಂತ ಮಣ್ಣೊಡವೆ ಲಾರಿ ತಕೊಂಡಿದ್ದಲ್ಲ ಅಗ್ರದಮ್ಮನ್ ಜಾತ್ರೆಗೆ, ಅವನು ಎಲ್ಲಾನು ಬರ್ಸೋದ್ ಬಿಟ್ಟು ಈ ನನ್ನ ಮಗ ಒಬ್ಬ. ಯಾತ್ಕೋ ಬೇಡ ಕಣಲ್ಲ ಲೋಕಿ ನೀನು. ಲೇ ಕೋಳಿ ಹುಂಜ, ಅವೆಲ್ಲ ಬಿಡಲ್ಲ, ಯೋಸ್ ಮಾತಾಡ್ತಾ. ಏನ್ ಗೊತ್ತೇನೋ ವಿಷಯ? ಆಗ ಏನೋ ತಂದವ್ ಕಣಪ್ಪ ವಿಷಯ ಪಶ್ಯ ಅಂತ ಬೇರೆ ಉಂಟಾವನಿ. ಆ ಕಡೆಗೆ ನಮ್ಮ ಅಜ್ಜಿ ಐತಿ, ನಮ್ಮ ಅಜ್ಜಿ ಕಿವಿ ಈಗ ಚೆನ್ನಾಗಿ ಕೇಳಿಸ್ತವೆ. ಹ್ಮ್ ಒಂದ್ರ ಒಟ್ಟು ಹತ್ತು ರೂಪಾಯಿ ಹತ್ತು ರೂಪಾಯಿ ಅದು ಯಾತದ ವಿಷಯ ಹೇಳಂಗಿದ್ರೆ. ಲೋ ಮಂಜ, ಯಾತದ್ ಗೊತ್ತೇನಲ್ಲ ವಿಷಯ? ಅವತ್ತು ಈ ಸ್ಕೂಲಿಂದ ಬರುವಾಗ ಮರದಾಗೆ ಜೇನ್ ಕಟ್ಟಿದ್ ನೋಡಿದ್ವಲ್ಲ, ಅಜ್ಜೇನು ಅದ್ ಸಣ್ಣಗಿತ್ತಲ್ಲೋ, ಈಗೊಂದ್ ರಾಸಾಗ್ಲ ಆಗೈತ್ ಕಣಲ್ಲ. ಹ್ಮ್ ಸರಿಯಾಗೈತೆ ಕಣೋ, ತುಪ್ಪ ಅಂತೂನ ಒಂದ ಬಕೀಟ್ ಹಾಕೈತೆ, ಅಷ್ಟು ದಪ್ಪ ಐತೆ ಜೇನ್ ಗೂಡು. ಹೆಂಗನ ಮಾಡಿ ಕಿತ್ಕೊಂಬೇಕು ಕಣಲೋ. ನಾನು ಬರುವಾಗ ನೋಡ್ಕ ಮುಂದೆ ಗೇ ಸಿಕ್ಕಾಪಟ್ಟೆ ದಪ್ಪಕು ದಪ್ಪಗೆ ಆಗೋೈತಿ. ಹ್ಮ್ ಅದ್ಕೆನ ಹೆಂಗನ ಮಾಡಿ ಹೊಗೆ ಪಗೆ ಹಾಕಿ ಜೇನ್ ಹುಳ ಎಲ್ಲನ ಆರಿಸ್ಬಿಟ್ಟು ಸುಮ್ನ ಜೇನಿಂದು ಗೂಡು ಇರ್ತದಲ್ಲ ರೊಟ್ಟಿ, ಅದನ್ನ ಕುಯ್ಕೊಂಡ್ ಬಂದ್ಬಿಡ ಬರಲ್ಲ. ಹೌದಾ? ತಾಗ ತಾಗ ದಸರಾ ರಾಜ್ಯದಿಂದ ಯಾತದನ್ನು ಪ್ಲಾನ್ ಮಾಡಿರಲಿಲ್ಲ, ಸ್ಕೆಚ್ ಹಾಕಿರ್ಲಿಲ್ಲ, ತರೋದು ತಂದೆ ಸರಿಯಾದ ತಂದಿದ್ದ ಕಣಲೋಕಿ. ಲೋ ಪಾಸ, ನೀನು ಅಷ್ಟೇ ಯಾರಿಗೂ ಹೇಳ್ಕೊಂಬೇಡ, ನಾನು ಯಾರಿಗೂ ಹೇಳ್ಕೊಂಬಲ್ಲ. ಹ್ಮ್ ಆಮೇಕಿಂದ ಹೋಗಿ ನೀನು ಊಸ್ಬಿಟ್ರೆ ಪುರ್ರ ನಂಗೆ ಊಸ್ಬಿಟ್ರು ನಿಮ್ಮ ನಿಮ್ಮ ಮಮ್ಮಿ ಜಾನ್ ಹೋಗಿ ಹೇಳ್ತಲ್ಲ, ಹಂಗ ಹೇಳ್ಬಿಟ್ಟಿಯ ನೀನು. ಹಾ, ಒಂದ್ ಬಟ ಸೀಕ್ರೆಟ್ ಸೀಕ್ರೆಟ್ ಆಗಿರ್ಬೇಕು ಸರಿನಾ? ನಾವು ಮೂವರೇ ಹೋಗಿ ಹಂಗೇನ ಜೇನ್ ಹುಳ ಎಲ್ಲ ಓಡಿಸ್ಬಿಟ್ಟು ಜೇನ್ ತುಪ್ಪನ ಹಂಗೆ ಹಂಗೆ ಮುರ್ಕೊಂಡಿದ್ದೆಲ್ಲ ತಕೊಂಬಂದ್ಬಿಡೋಣ ಸರಿನ್ರಾ? ಆ ಟೀಕೆ ಬಂದಿನ ಅಣ್ಣ, ಟೀಕೆ ನಮ್ದಿಗೆ ನಮ್ದು ಹಮ್ಮಿಗೆ ಏನ್ಗೆ ಬರಲ್ಲ. ಆ ಸ್ನೇಹಿತರೆ, ಹೆಂಗೆ ಹೆಂಗೆ ಹೊಸ ಪ್ಲಾನ್ ಹಂಗೆ ನೋಡ್ತಾ ಇರ್ರಿ. ಮುಂದಿನ ವಿಡಿಯೋಗಳಾಗೆ ಫುಲ್ಲು ಫುಲ್ಲು ಇನ್ ಇಷ್ಟಿನ ಒಂದ್ರ ಒಟ್ಟ ವಿಡಿಯೋ ಹಾಕ ತಡ ಆತು, ದಯವಿಟ್ಟು ಕ್ಷಮಿಸ್ರಿ. ಆಮೇಕಿಂದಾನೆ ಇನ್ನ ಮುಂದೆ ಕರೆಕ್ಟಾಗಿ ಟೈಮ್ ಟೈಮಿಗೆ ವಿಡಿಯೋ ಹಾಕ್ತಿರ್ವಿ. ಆಮೇಕಿಂದ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಹೆಂಗ ಅನ್ನಿಸ್ತು ಅಂತ ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಎಷ್ಟೊಂದು ಜನ ನೋಡ್ತಿರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಕಿಂದಾನ ಎಲ್ಲಾರ್ಗು ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡ್ರಿ ಸರಿನ್ರಾ? ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಹಾ ಹ್ಞೂ, ಟಾಟಾ, ಬಾಯ್ ಬಾಯ್.